Unique time and price ಅನಾಲಿಸಿಸ್ಗೆ ಎಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ 1 ಇಂದ ಸೆಪ್ಟೆಂಬರ್ 5 ಈ ಒಂದು ವೀಕಲ್ಲಿ ಇಂಡೈಸಸ್ ಆದಂತ Nifty, BankNifty, mid cap ಹಾಗೆ ಕೆಲವೊಂದು ಸ್ಟಾಕ್ನ ಶಾರ್ಟ್ ಲಿಸ್ಟ್ ಮಾಡಿರುವಂಥ ಸ್ಟಾಕ್ಸು ಯಾವ ಟೈಮು ಮತ್ತೆ ಪ್ರೈಸಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಾವು Nifty ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ ಮೇಜರ್ ಆಗಿ 24,320 ಸಪೋರ್ಟ್ ಆಗಿ ಹಾಗೆ 24,660 ಮೇಜರ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗ್ತಾ ಇದ್ರೆ, ಬ್ಯಾಂಕ್ Nifty ಯಲ್ಲಿ 53,360 ಮೇಜರ್ ಸಪೋರ್ಟ್ ಆಗಿ ಹಾಗೆ 53,650 ಮೇಜರ್ ರೆಸಿಸ್ಟೆನ್ಸ್ ಆಗಿದ್ರೆ, ಇನ್ನು ಮಿಡ್ ಕ್ಯಾಪ್ Nifty ಯಲ್ಲಿ 12,540 ಅನ್ನೋದು ಮೇಜರ್ ರೆಸಿಸ್ಟೆನ್ಸ್ ಆಗಿದೆ, 12,340 ಅನ್ನೋದು ಮೇಜರ್ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಈ ಒಂದು ಸಪೋರ್ಟ್ ಅನ್ನು ಮತ್ತೆ ರೆಸಿಸ್ಟೆನ್ಸ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ ವೀಕ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ. ಎಲ್ಲಿ ಅಂತ ಹೇಳಿದ್ರೆ, ಈ ಒಂದು ಎಕ್ಸ್ಪೈರಿ ವೀಕ್ ಅಲ್ಲಿ ಯಾವ್ಯಾವ ಲೆವೆಲ್ಸ್ ಅಲ್ಲಿ ಯಾವ್ಯಾವ ಇಂಡೆಕ್ಸ್ ಅಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಆ ಒಂದು ವಿಡಿಯೋದಲ್ಲಿ ನಿಮ್ಗೆ ನೋಡಿದಾಗ ಆ ಒಂದು ಕ್ಲಾರಿಟಿ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾದ್ರೆ ಲಾಸ್ಟ್ ವೀಕ್ ನಾವು 25th ಇಂದ 29th weekly performance ಏನಾಗಿದೆ ಅಂತ ನೋಡೋಣ. ಫಸ್ಟ್ ಸ್ಟಾಕ್ ವೈಸ್ ನೋಡೋದಾದ್ರೆ 20 ಟೊರೆಂಟ್ ಪವರ್ ಹಾಗೆ TCS, Divi's lab ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ಏನೊಂದು 22nd close ಆಗಿತ್ತು. ಆ ಒಂದು ಬೇಸಿಸ್ ಮೇಲೆ ಈಗ ನಾವು ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಅಂತ ಏನ್ ಮಾತಾಡ್ತಾ ಇದ್ವಿ, ಬ್ರೇಕ್ ಆದಾಗ ಆಲ್ಮೋಸ್ಟ್ ಲೆವೆಲ್ಸ್ ಅಲ್ಲಿ ನನಗೆ 60 ಪಾಯಿಂಟ್ ಇಂಪ್ಯಾಕ್ಟ್ ಆಗುವಂತ ಡೇಟು 25th ಅಲ್ಲಿ ಆಗಸ್ಟ್ ಅಲ್ಲಿ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಹಾಗೆ 28 ಇಂಪ್ಯಾಕ್ಟ್ ಆಗೋ ಡೇಟ್ ಇತ್ತು ಟೊರೆಂಟ್ ಫಾರ್ಮಾ. ಆ ಒಂದು ಡೇಟ್ ಅಲ್ಲಿ ಮಾರ್ಕೆಟ್ ಅಲ್ಲಿ 35 ಪಾಯಿಂಟ್ಸ್ ಮತ್ತೆ 20 ಪಾಯಿಂಟ್ಸ್ ನ ರಿಟರ್ನ್ ಕೊಟ್ಟಿದೆ. TCS impact ಆಗುವಂತ ಪಾಯಿಂಟು ಆ ಪಾಯಿಂಟ್ ಇಂದ 80 ಪಾಯಿಂಟ್ಸ್ ರಿಟರ್ನ್ ಕೊಟ್ಟಿದ್ರೆ ಲೆವೆಲ್ಸ್ ಅಲ್ಲಿ ಆಸ್ ಪರ್ ಟೈಮ್ ಪ್ರಕಾರ ಮಾರ್ಕೆಟ್ ಅಲ್ಲಿ 25th August very very impact ಆಗುವಂತ ಡೇಟ್ ಇತ್ತು, ಅರೌಂಡ್ 60 ಪಾಯಿಂಟ್. ಇನ್ನು ಡಿವಿಸ್ ಲ್ಯಾಬ್ ಅಲ್ಲಿ ಲೆವೆಲ್ಸ್ ಪ್ರಕಾರ 130 ಹಾಗೆ ಡೇಟ್ ಪ್ರಕಾರ 170 ಪಾಯಿಂಟ್ ನ ನಮಗೆ ರಿಟರ್ನ್ ಕೊಟ್ಟಿದೆ. ಇದು ಸ್ಟಾಕ್ಸ್ ಆದ್ರೆ ಇನ್ನು ಇಂಡೆಕ್ಸ್ ಬಗ್ಗೆ ಬರೋಣ. ಲಾಸ್ಟ್ ವೀಕ್ ಅಲ್ಲಿ Nifty ಯ ಎಕ್ಸ್ಪೈರಿ ಅಂತ ಇತ್ತು, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ಮಾರ್ಕೆಟ್ ಅಲ್ಲಿ ಎಲ್ಲಾ ಇಂಡೆಕ್ಸ್ ಕಂಪ್ಲೀಟ್ ಡೌನ್ ಟ್ರೆಂಡ್ ಅಂತ, ಎಸ್ಪೆಷಲಿ Nifty, BankNifty ತುಂಬಾನೇ ಡೌನ್ ಟ್ರೆಂಡ್ ಅಂತ. ಆ ಒಂದು ಪಾಯಿಂಟ್ ಅಲ್ಲಿ ನಾವೇನು ಕೆಲವೊಂದು ಸಪೋರ್ಟ್ ರೆಸಿಸ್ಟೆನ್ಸ್ ನ ಮೆನ್ಷನ್ ಮಾಡಿದ್ವಿ. ಆ ಒಂದು ಪಾಯಿಂಟ್ ಪ್ರಕಾರ Nifty ಯಲ್ಲಿ 540 ಪಾಯಿಂಟ್ ನಾವು ಡೌನ್ ಸೈಡ್ ನೋಡಿದ್ರೆ, ಬ್ಯಾಂಕ್ Nifty ಯಲ್ಲಿ 1500 ಹಾಗೆ ಮಿಡ್ ಕ್ಯಾಪ್ Nifty ಯಲ್ಲಿ 560 ಪಾಯಿಂಟ್ ನ ನೋಡಬಹುದಾಗಿತ್ತು. ಇನ್ನು ಇಂಪ್ಯಾಕ್ಟ್ ಆಗೋ ಡೇಟ್ ಪ್ರಕಾರ ನೋಡೋದಾದ್ರೆ Nifty ಯಲ್ಲಿ 2 ಡೇಟ್ಸ್ ಇತ್ತು, 25th ಮತ್ತೆ 26th. 25th ಅಲ್ಲಿ ಒಂದು 80 ಪಾಯಿಂಟ್ ಹಾಗೆ 26th ಅಲ್ಲಿ ಒಂದು 100 ಪಾಯಿಂಟ್ ನ ಪೊಟೆನ್ಷಿಯಲ್ ನ Nifty ಕೊಟ್ಟಿದ್ರೆ, BankNifty ಸೇಮ್ 25th ಗೆ 100 ಪಾಯಿಂಟ್, 28ಗೆ ಮಾರ್ಕೆಟ್ ಅಲ್ಲಿ ಎಕ್ಸ್ಪೈರಿ ಡೇನಲ್ಲಿ 540 ಪಾಯಿಂಟ್ ವರೆಗೂ ರಿಟರ್ನ್ಸ್ ನ ಕೊಟ್ಟಿದೆ. ಇನ್ನು ಫೈನಲ್ ಆಗಿ ಮಿಡ್ ಕ್ಯಾಪ್ ನೋಡೋದಾದ್ರೆ ಅರೌಂಡ್ ಎಕ್ಸ್ಪೈರಿ ಡೇ ನಮಗೆ 120 ಪಾಯಿಂಟ್ ಒಂದು ಡೈರೆಕ್ಷನ್ ಅಲ್ಲಿ ಆ ಒಂದು ಇಂಪ್ಯಾಕ್ಟ್ ಆಗೋ ಡೇಟ್ ಅಲ್ಲಿ ಕೊಟ್ಟಿದೆ. ಬನ್ನಿ ಹಾಗಾದ್ರೆ ಇಂಡಿವಿಜುವಲ್ ಆಗಿ ಡೇಟ್ ಅಲ್ಲಿ ಏನೇನಾಯ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಅದನ್ನ ಡೀಟೇಲ್ ಆಗಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ಇಂದ ಫಿಫ್ತ್ಗೆ ಕೆಲವೊಂದು ಇಂಡೆಕ್ಸ್ ಮತ್ತೆ ಶಾರ್ಟ್ ಲಿಸ್ಟ್ ಮಾಡಿರುವಂಥ ಸ್ಟಾಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಫಸ್ಟ್ ನಾವು ಸ್ಟಾಕ್ ಕಡೆ ಮಾತಾಡೋದಾದ್ರೆ SBI, ಇದು ಸೆಪ್ಟೆಂಬರ್ 1 ಇಂದ 5ಗೆ ಇಂಪ್ಯಾಕ್ಟ್ ಆಗುವಂತ ಕೆಲವೊಂದು ಲೆವೆಲ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ. ಫಸ್ಟ್ ಬಂದು SBI. SBIಗೆ ಮೇಜರ್ ಆಗಿ 508 ರೆಸಿಸ್ಟೆನ್ಸ್ ಆದ್ರೆ ಸಪೋರ್ಟ್ 796 ಆಗುತ್ತೆ. ಇಲ್ಲಿ 802ಗೆ ಏನು ಮಾರ್ಕೆಟ್ ಕ್ಲೋಸ್ ಆಗಿದೆ. ಈ ಒಂದು ಬೇಸಿಸ್ ಮೇಲೆ ಮಾರ್ಕೆಟ್ 808 ಮತ್ತು 796 ಇಲ್ಲಿರುತ್ತೆ. ಇದನ್ನ ಬ್ರೇಕ್ ಆಯ್ತು ಅಂದ್ರೆ ನಮಗೆ 818, 830, 842. Suppose market drop ಆದ್ರೆ ಏನು ಅಂತ ಹೇಳಿದ್ರೆ, ಈ ಒಂದು ವಿಡಿಯೋ ನೋಡೋದ್ರಲ್ಲಿ ಎಷ್ಟೋ ಜನಕ್ಕೆ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ಈಕ್ವಿಟಿ ಮತ್ತೆ ಡೆರಿವೇಟಿವ್ಸ್ಗೆ ಕನ್ಫ್ಯೂಷನ್ಸ್ ಇರುತ್ತೆ, ಏನು ಅಂತ ಕ್ಲಾರಿಟಿ ಇರೋದಿಲ್ಲ. ಹಾಗಾಗಿ ನಾವು ಓನ್ಲಿ ಅಪ್ಸೈಡ್ ಮಾತ್ರ ಇಲ್ಲಿ ಮಾನಿಟರ್ ಮಾಡಿ ಅಂತ ಒಂದು ಕೆಲವೊಂದು ಸ್ಟಾಕ್ನ ಮಾತ್ರ ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ. ಹಾಗಾಗಿ ಅಪ್ಪು ಬೈ ಸೈಡ್ ಇರೋದ್ರಿಂದ ಅಪ್ಸೈಡ್ ಹೋಗುವಂಥ ಸ್ಟಾಕ್ಸ್ನ ಮಾತ್ರ ನೋಡಿದೀವಿ. ಸಪೋರ್ಟ್ ಬ್ರೇಕ್ ಆಯ್ತು ಅಂದ್ರೆ ಎಸ್, ಯಾರೆಲ್ಲ ಈಕ್ವಿಟಿ ಪ್ರೈಸ್ನ ನಾವು ನೋಡ್ತಾ ಇರೋದ್ರಿಂದ ಏನು ತಲೆ ಕೆಡಿಸ್ಕೊಳ್ಬೇಡಿ, ಪಾರ್ಟಿಸಿಪೇಟ್ ಮಾಡೋ ಹಾಗಿಲ್ಲ. ಯಾರು ಡೈರೆಕ್ಟ್ ಅಲ್ಲಿ ಇದ್ದೀರಾ, ಕಾಲು ಪುಟ್ಟು ಫ್ಯೂಚರ್ಸ್ ಗೊತ್ತಿದೆ ಅವ್ರಿಗೆ ಐಡಿಯಾ ಇರುತ್ತೆ ಏನ್ ಮಾಡಬೇಕು ಅಂತ, ರೈಟ್? ಯಾರಿಗ ಐಡಿಯಾ ಇಲ್ಲ ಏನು ಟೆನ್ಷನ್ ತಗೋಬೇಡಿ. ಹಾಗಾಗಿ ಒನ್ ಡೈರೆಕ್ಷನ್ ಮಾತ್ರ ಕೊಟ್ಟಿದ್ದೀನಿ. What next sir 796 break ಆದ್ರೆ ಅಂದ್ರೆ ಕನ್ಫ್ಯೂಷನ್ ಆಗಬೇಡಿ. That is a major support. ಇದು SBI bank ಆದ್ರೆ ಇಂಪ್ಯಾಕ್ಟ್ ಆಗೋ ಡೇಟ್ ಬಂದು ಸೆಪ್ಟೆಂಬರ್ 1. ಇನ್ನು ಶಾರ್ಟ್ ಲಿಸ್ಟ್ ಮಾಡಿರೋ ಎರಡನೇ ಸ್ಟಾಕ್ ಅಲ್ಲಿ ಬಜಾಜ್ ಆಟೋ ಅಂತ ಹೇಳ್ಬೋದು. ಬಜಾಜ್ ಆಟೋ ಏನೊಂದು 29 ಆಗಸ್ಟ್ ಮಾರ್ಕೆಟ್ 8631 ಹತ್ರ ಕ್ಲೋಸ್ ಆಗಿದೆ. ಈ ಒಂದು ಬೇಸಿಸ್ ಮೇಲೆ 8680 ಅನ್ನೋದು ಮೇಜರ್ ರೆಸಿಸ್ಟೆನ್ಸ್ ಆಗುತ್ತೆ. ಒನ್ಸ್ ಮಾರ್ಕೆಟ್ ನ ಬ್ರೇಕ್ ಮಾಡಿದ್ರೆ ಅರೌಂಡ್ 8740, 8820, 8920 ವರೆಗೂ ಒಂದು ಬಿಗ್ ಅಪ್ ಟ್ರೆಂಡ್ ನ ನಾವು ಮಾರ್ಕೆಟ್ ಅಲ್ಲಿ ನೋಡ್ಬೋದು. ಇದ್ರ ಇಂಪ್ಯಾಕ್ಟ್ ಆಗೋ ಡೇಟ್ ಅಂತ ನೋಡಿದ್ರೆ ಸೆಪ್ಟೆಂಬರ್ 2 ಅಂತ ಹೇಳ್ಬೋದು, ಸೆಪ್ಟೆಂಬರ್ 2. ಇನ್ನು Adani enterprises final stock short list ಮಾಡಿರುವಂತದ್ದು. ಅದರಲ್ಲಿ 2245 ಹತ್ರ ಮಾರ್ಕೆಟ್ ಏನ್ ಕ್ಲೋಸ್ ಆಗಿದೆ. ಈ ಒಂದು ಬೇಸಿಸ್ ಮೇಲೆ ಮಾರ್ಕೆಟ್ 2270 ಇಂದ 2225 ನ ಸೈಡ್ ವೇಸ್ ಅಂತ ಕರಿತೀವಿ. ರೇಂಜ್ ಬೌಂಡ್ ಟ್ರೇಡ್ ಆಗ್ತಾ ಇರುತ್ತೆ. ಒನ್ಸ್ ಮಾರ್ಕೆಟ್ 2270 ಬ್ರೇಕ್ ಆಯ್ತು ಅಂದ್ರೆ ಫರ್ದರ್ ಗುಡ್ ಮೊಮೆಂಟಮ್ ಸಿಗುತ್ತೆ. ಎಲ್ಲಿವರೆಗೂ ಅಂದ್ರೆ 2305, 2345, 2390 ವರೆಗೂ. ಇನ್ನು ಇದರ ಇಂಪ್ಯಾಕ್ಟ್ ಆಗೋ ಟೈಮ್ ಅಂತ ಡೇಟ್ ನೋಡೋದಾದ್ರೆ ಸೆಪ್ಟೆಂಬರ್ 5 ಅಂತ ಕರಿತೀವಿ. ಇದು ಮಾರ್ಕೆಟ್ ಅಲ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ಇಂಪ್ಯಾಕ್ಟ್ ಆಗುವಂತ ಡೇಟ್ಸ್ ಮತ್ತೆ ಲೆವೆಲ್ಸ್ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಒಂದು ವೀಕ್ ಇದೆ, ಮರ್ತೋಗ್ಬಿಡ್ತೀವಲ್ಲ ಏನ್ ಮಾಡೋದು ಅಂತ ತಿಳ್ಕೊಳ್ಳೋದಾದ್ರೆ, ಎಸ್, ಯಾರೆಲ್ಲ ಡೇ ವೈಸ್ ಅಲ್ಲಿ ಬೇಕು ಅಂದ್ರೆ ಇದೇ ಸ್ಕ್ರಿಪ್ಟ್ ಡೇ ವೈಸ್ ಅಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಫಾಲೋ ಮಾಡಿದಾಗ ಎವ್ರಿ ಡೇ ನಿಮ್ಗೆ ಏನಾಗ್ತಾ ಇದೆ ಇಂಡೆಕ್ಸ್ ಬಗ್ಗೆ ಮತ್ತೆ ಸ್ಟಾಕ್ ಬಗ್ಗೆ ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ನೋಡ್ಬೋದು. ಹಾಗಾದ್ರೆ ಬನ್ನಿ, ಫಸ್ಟ್ Nifty ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಈ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅಂತ ಒಂದು ಚಾರ್ಟ್ ಅಲ್ಲಿ ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ Nifty ಲಾಸ್ಟ್ 25th ಇಂದ 29ಗೆ ನಾವೇನು ಮಾತಾಡಿದ್ವಿ, ಅದ್ರ ಪ್ರಕಾರ 960 ಅನ್ನೋದು ಮೇಜರ್ ಆಗಿ ಇಂಪ್ಯಾಕ್ಟ್ ಆಗುವಂತ ಪಾಯಿಂಟ್ ಕೊಟ್ಟಿದ್ವಿ. ಅಲ್ಲಿಂದ ಮಾರ್ಕೆಟ್ ಡ್ರಾಪ್ ಆದಾಗ 780 ಒನ್ ಮೋರ್ ಮೇಜರ್ ಸಪೋರ್ಟ್ ಇತ್ತು, 960ಇಂದ 780. ಡೇ ಫಸ್ಟ್ ವೀಕ್ ಅಲ್ಲಿ ಮಾರ್ಕೆಟ್ 25th ಅಲ್ಲಿ ಒಂದು ಅಪ್ ಟ್ರೆಂಡ್ ಆಗಿದ್ರು, ಅಲ್ಲಿಂದ ಮಾರ್ಕೆಟ್ ಡೌನ್ ಫಾಲ್ ಸ್ಟಾರ್ಟ್ ಆಯ್ತು. ಈ ಒಂದು ಕ್ಯಾಂಡಲ್ ರೆಫರೆನ್ಸ್ ಇಟ್ಕೊಂಡು ನಾವು ಡೇಟ್ ನ ಪೊಸಿಷನ್ಗೂ ಪ್ಲಾನ್ ಮಾಡ್ಕೊಳ್ಬೋದಾಗಿತ್ತು. 25th low break ಆಯ್ತು ಅಂದ್ರೆ ಡೌನ್ ಅಂತ. So almost year month end ಆಗೋವರೆಗೂ ಮಾರ್ಕೆಟ್ ಅಲ್ಲಿ ಡೌನ್ ಅಲ್ಲೇ ಇತ್ತು. ಫಸ್ಟ್ ಪಾಯಿಂಟ್. ಸೆಕೆಂಡ್, ನನಗೆ 26th impact ಆಗಿರೋದ್ರಿಂದ ನಾನು ಈ ಒಂದು ಪಾಯಿಂಟ್ ಅಲ್ಲಿ ನಾನು ಡಿಸ್ಕಸ್ ಮಾಡಿದ್ರು ಇಲ್ಲಿಂದ ಒಂದು ಗುಡ್ ಟ್ರೇಡ್ ನ ಸಿಕ್ಕಿತ್ತು. ಆ ಒಂದು ಟ್ರೇಡ್ ಅಲ್ಲಿ ನಾವು ಎನ್ಕ್ಯಾಶ್ ಮಾಡ್ಕೊಳ್ಬೋದಾಗಿತ್ತು Nifty. ಅದೇ ರೀತಿ ಮಾರ್ಕೆಟ್ ಅಲ್ಲಿ 24,960 ಇಂದ ಮಾರ್ಕೆಟ್ 780, 780 ಇಂದ ನಮ್ಮ ಎಲ್ಲ ಸಪೋರ್ಟ್ ನ ಬ್ರೇಕ್ ಮಾಡ್ತು. 420 is a last support ಅಂತ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಅಲ್ಲಿ ಅರೌಂಡ್ 24,406 ನ ಲೋ ಟಚ್ ಮಾಡಿದೆ. ಎಲ್ಲಿಂದ? 960 ಇಂದ. This a level, ಅರ್ಥ ಆಗ್ತದೆ? ಟೆಕ್ನಿಕಲ್ ಲೆವೆಲ್ಸ್ ಅಂತ ಕರಿತೀವಿ. ಇನ್ನು BankNifty ನೋಡೋದಾದ್ರೆ, ಬ್ಯಾಂಕ್ Nifty ಗೂ ಕೆಲವೊಂದು ಡೇಟು ಇಂಪ್ಯಾಕ್ಟ್ ಡೇಟ್ ಕೊಟ್ಟಿದ್ವಿ ನೋಡಿ. BankNifty ನೋಡೋದಾದ್ರೆ 25th ಅಲ್ಲಿ ಯಾವುದೇ ರೀತಿಯ ಮೂಮೆಂಟಮ್ ಆಗಲಿಲ್ಲ. ಸೇಮ್ 50,360ನ ನಾವು ಲಾಸ್ಟ್ ವೀಕ್ ಅಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಆಗಿ ನಾವು ವೇಟ್ ಮಾಡ್ತಾ ಇದ್ರೆ ಮಾರ್ಕೆಟ್ ಅಲ್ಲಿ ಆ ಪಾಯಿಂಟ್ ಇಂದ ಮಾರ್ಕೆಟ್ ಫಾಲಿಂಗ್ ಸ್ಟಾರ್ಟ್ ಆಯ್ತು ಅರೌಂಡ್ 53,650. ಸೊ ಅಲ್ಲಿವರೆಗೂ ಮಾರ್ಕೆಟ್ ಏನಾಯ್ತು? ಗುಡ್ ಡೌನ್ ಟ್ರೆಂಡ್ ನ ಹೊರತು ಗುಡ್ ಮೂಮೆಂಟಮ್. ಇನ್ನು ಇಂಪ್ಯಾಕ್ಟ್ ಆಗೋ ಡೇಟ್ ನೋಡಿದ್ರೆ 28 ಅಲ್ಲಿ ಆಲ್ಮೋಸ್ಟ್ ಹೈಯಿಂದ ಲೋಗೆ ಅರೌಂಡ್ 540 ಪಾಯಿಂಟ್ ಒಂದು ಗುಡ್ ರಿಟರ್ನ್ಸ್ ನ ಕೊಟ್ಟಿದೆ, ನೀವು ನೋಡ್ತಾ ಇರ್ಬೋದು. ಹಾಗಾಗಿ ಈ ಪ್ರೈಸ್ ಮತ್ತೆ ಲೆವೆಲ್ಸ್ ಇಂಪ್ಯಾಕ್ಟ್ ಆಗುವಂತ ಡೇಟು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದು ಮಿಡ್ ಕ್ಯಾಪ್ ನೀವು ನೋಡೋದಾದ್ರೆ 28ಗೆ ಏನು ಮಾರ್ಕೆಟ್ ರಿಯಾಕ್ಟ್ ಆಗಿದೆ ಅನ್ನೋದನ್ನ ನಾವು ನೋಡ್ಬೋದು. ಲೆವೆಲ್ಸ್ ಅಲ್ಲಿ 980 ಬಿಲೋ ಬಂದ್ರೆ ಮಾರ್ಕೆಟ್ ಡೌನ್ ಟ್ರೆಂಡ್ ಅಂತ. ಎಲ್ಲಿವರೆಗೂ ಅಂತ ಹೇಳಿದ್ರೆ ಸಪೋರ್ಟ್ ನಾವು ಕೊಟ್ಟಿದ್ವಿ 12,420 ಅಂತ. ಮಾರ್ಕೆಟ್ ಅರೌಂಡ್ 12,460 ಹತ್ರ ಕ್ಲೋಸ್ ಆಗಿದೆ. ಗೊತ್ತಾಗ್ತಾ ಇದೆಯಾ ಮೇಜರ್ ಇಂಪ್ಯಾಕ್ಟ್ ಆಗುವಂತ ಪಾಯಿಂಟ್ಸ್ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅಂತ? ಹಾಗಾದ್ರೆ ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ನೋಡೋಣ. Nifty ಈಗ 24,320 ಬ್ರೇಕ್ ಆದ್ರೆ ಡೌನ್ ಸೈಡ್ ಎಲ್ಲಿ ಹೋಗುತ್ತೆ, ಅಪ್ ಸೈಡ್ ಎಲ್ಲಿ ಹೋಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ Nifty ಯಲ್ಲಿ ಒನ್ಸ್ ಮಾರ್ಕೆಟ್ ಏನಾದ್ರು 660ನ ಬ್ರೇಕ್ ಮಾಡ್ತು ಅಂದ್ರೆ ಅರೌಂಡ್ ಮಾರ್ಕೆಟ್ ಅಲ್ಲಿ 820, 2520, ಈ ವೀಕಲ್ಲಿ 25,240ವರೆಗೂ ಮಾರ್ಕೆಟ್ನ ಅಪ್ ಸೈಡ್ ನೋಡ್ಬೋದು, ಒನ್ಸ್ ಮಾರ್ಕೆಟ್ 660 ಬ್ರೇಕ್ ಆದಾಗ. ಅದೇ ರೀತಿ ಮಾರ್ಕೆಟ್ ಅಲ್ಲಿ 320 ಬ್ರೇಕ್ ಆಯ್ತು ಅಂದ್ರೆ ಡೌನ್ ಸೈಡ್ ಅಲ್ಲಿ ನನಗೆ 24,160, 23,960, ಹಾಗೆ 23,760ವರೆಗೂ ಮಾರ್ಕೆಟ್ನ ಡೌನ್ ಸೈಡ್ ನೋಡ್ಬೋದು. ಇನ್ನು ಇಂಪ್ಯಾಕ್ಟ್ ಆಗುವಂತ ಪಾಯಿಂಟ್ ನೋಡೋದಾದ್ರೆ ಡೇಟ್ ಅಲ್ಲಿ ಸೆಪ್ಟೆಂಬರ್ 5 ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಆಗುವಂತ ಡೇಟ್ ಆಗಿದೆ. ಇದು Nifty. ಇದು Nifty ಗಾದ್ರೆ ಇನ್ನು ಬ್ಯಾಂಕ್ Nifty ಗೆ ನೋಡೋಣ ಏನಾಗ್ತಾ ಇದೆ ಅಂತ. ಬ್ಯಾಂಕ್ Nifty ಯಲ್ಲಿ ನಾವೇನು ಡಿಸ್ಕಸ್ ಮಾಡಿದೀವಿ, 53,360 ಸಪೋರ್ಟ್, 53,650 ರೆಸಿಸ್ಟೆನ್ಸ್ ಆಯ್ತು ಅಂದ್ರೆ ನೋಡೋಣ ಬ್ಯಾಂಕ್ Nifty ಲಿ. ಬ್ಯಾಂಕ್ Nifty ಯಲ್ಲಿ ನಮಗೆ ಮಾರ್ಕೆಟ್ ಅಲ್ಲಿ ಏನೊಂದು 29th market closing ಆಗಿದೆ. ಸ್ಟಿಲ್ ನಾವು ನೋಡೋದಾದ್ರೆ ಮಾರ್ಕೆಟ್ ಅಲ್ಲಿ ಅರೌಂಡ್ 53,850, 54,050, 54,250ವರೆಗೂ ನಾವು ಒಂದು ಅಪ್ ಟ್ರೆಂಡ್ ನ ನೋಡ್ಬೋದು. ಇದು ಒನ್ ಆಫ್ the market ಯಾವಾಗ 650ನ ಬ್ರೇಕ್ ಆಗುತ್ತೆ, ಈ 24,520 ಅನ್ನೋದು 54,250 ಅನ್ನೋದು ಒನ್ ಮೋರ್ ಮೇಜರ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿಂದ ಮಾರ್ಕೆಟ್ ರಿವರ್ಸ್ ಆಗುವಂತ ಚಾನ್ಸಸ್ ಇರುತ್ತೆ BankNifty. ಇನ್ನು ಸಪೋರ್ಟ್ ಕಡೆ ನೋಡೋದಾದ್ರೆ 5350, 52,750, 52,450. ಇದರ ಇಂಪ್ಯಾಕ್ಟ್ ಡೇಟ್ ನೋಡೋದಾದ್ರೆ ಸೆಪ್ಟೆಂಬರ್ 2 ಅಂತ ಹೇಳ್ತೀವಿ ಇದರ ಇಂಪ್ಯಾಕ್ಟ್ ಡೇಟು. ಇನ್ನು ಮಿಡ್ ಕ್ಯಾಪ್ ಫೈನಲ್ ಆಗಿ ನಾವು ನೋಡೋದಾದ್ರೆ ಮಿಡ್ ಕ್ಯಾಪ್ ಅಲ್ಲಿ, ಎಸ್, ಮಿಡ್ ಕ್ಯಾಪ್ ನೋಡಿ ಏನೊಂದು ಮಾರ್ಕೆಟ್ 12,340ಯಿಂದ 12,540 ಇದೆ. ಈ ಒಂದು ರೇಂಜ್ನ ಮಾರ್ಕೆಟ್ ಇರೋವರೆಗೂ ಸ್ವಲ್ಪ ಆಪ್ಷನ್ ಟ್ರೇಡರ್ಸ್ ವೆಯ್ಟ್ ಮಾಡಿ. ಒನ್ಸ್ ಮಾರ್ಕೆಟ್ ಏನಾದರೂ ಬ್ರೇಕ್ ಆಯಿತು ಅಂತ ಹೇಳಿದ್ರೆ, 540 ಬ್ರೇಕ್ ಆಯಿತು ಅಂದ್ರೆ 680, 820ವರೆಗೂ ಮಾರ್ಕೆಟ್ ಅಪ್ ಸೈಡ್ ನೋಡ್ಬೋದು. At the same time 340 break ಆಯಿತು ಅಂದ್ರೆ 12,260, 12,120, 11,960ವರೆಗೂ ಮಾರ್ಕೆಟ್ನ ಡೌನ್ ಸೈಡ್ ನೋಡ್ಬೋದು. ಇನ್ನು ಇದರ ಇಂಪ್ಯಾಕ್ಟ್ ಆಗೋ ಡೇಟ್ ಬಂದು ಸೆಪ್ಟೆಂಬರ್ 1 ಅಂತ ಹೇಳ್ಬೋದು. ಸೆಪ್ಟೆಂಬರ್ 1. ಇದು ಈ ವೀಕಲ್ಲಿ ಇಂಪ್ಯಾಕ್ಟ್ ಆಗುವಂತ ಇಂಡೆಕ್ಸ್ ಮತ್ತೆ ಸ್ಟಾಕ್ಸ್ ಆಯ್ತು ಅಂದ್ರೆ, ಬನ್ನಿ ಯಾವ ಇಂಡೆಕ್ಸ್ ಇಂಪಾರ್ಟೆಂಟು, ಯಾವ್ದು ಇಂಡೆಕ್ಸ್ ತುಂಬಾ ವೀಕ್ ಇದೆ ಅನ್ನೋದ್ರ ಬಗ್ಗೆ ಒಂದು ಡಿಸ್ಕಸ್ ಮಾಡೋಣ. ಈಗ ಮಾರ್ಕೆಟ್ ಅಲ್ಲಿ ಲೆವೆಲ್ಸ್ ನ ತಿಳ್ಕೊಂಡ್ರೆ, ಯಾರಿಗೆಲ್ಲ ಲೈವ್ ಮಾರ್ಕೆಟ್ ಅಲ್ಲಿ ಇದನ್ನ ಆಪ್ಷನ್ಸ್ ಅಲ್ಲಿ ಮಾಡ್ಬೇಕಾ, ಈಕ್ವಿಟಿಯಲ್ಲಿ ಮಾಡ್ಬೇಕಾ, ಮಾಡಂಗಿದ್ರೆ ಯಾವ ಸ್ಟ್ರೈಕ್ ಅಲ್ಲಿ ಟ್ರೇಡ್ ಮಾಡಬೇಕು ಏನು ಅನ್ನೋದು ಕನ್ಫ್ಯೂಷನ್ಸ್ ಇದ್ರೆ, ಆಲ್ರೆಡಿ ಟ್ರೇಡಿಂಗ್ ಅಲ್ಲಿ ಇರೋರು ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ವಾಟ್ಸ್ಆಪ್ ನ ಲಿಂಕ್ ಇದೆ, ಅದ್ರ ಮುಖಾಂತರ ಲೈವ್ ಆಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಳ್ಬೋದು. ಅಥವಾ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಲೈವ್ ಮಾರ್ಕೆಟ್ನ ಆಕ್ಷನ್ ಯಾವ ರೀತಿ ಬಿಹೇವ್ ಮಾಡ್ತಾ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ಬೋದು. ಇನ್ನು ನಮ್ಮ ಒಂದು ಟೈಮ್ ಮತ್ತೆ ಪ್ರೈಸ್ ಸ್ಟಾಕ್ಗೆ ಲಾಸ್ಟ್ ವೀಕ್ ಹೇಗೆ ವರ್ಕ್ ಆಗಿತ್ತು ಅನ್ನೋದನ್ನ ನೋಡೋಣ. ನೋಡಿ, ಇಲ್ಲಿ ಟೊರೆಂಟ್ ಫಾರ್ಮಾ, ಟೊರೆಂಟ್ ಪವರ್ ಕಾಣಿಸ್ತಾ ಇದೆ. ಸೇಮ್ 25th ನಾವು ಕೊಟ್ಟಿದ್ವಿ ಒಂದು ಮೂಮೆಂಟಮ್, ಹಾಗೆ 28ಗೆ ಒಂದು ಮೂಮೆಂಟಮ್ ಕೊಟ್ಟಿದೆ. ನಮ್ಮ ಒಂದು ಅನಾಲಿಸಿಸ್ ಮಾಡಿದಂಥ ಒಂದು ಲೆವೆಲ್ಸ್ ಬಂದು 12,920, 12,000, 1290. ಅಲ್ಲಿಂದ ಮಾರ್ಕೆಟ್ಗೆ ನಾವು 12,066ನ ಒಂದು ಸಪೋರ್ಟ್ ಆಗಿ ತಗೊಂಡಿದ್ವಿ. ಅಲ್ಲಿಂದನೂ ಮಾರ್ಕೆಟು ಬಿದ್ದಿದೆ. ನಿಮಗೆ ಮೇಜರ್ ಇಂಪ್ಯಾಕ್ಟ್ ಆಗಿರುವಂಥ ಪಾಯಿಂಟ್ ನೋಡಿ, 12,266. ಅಲ್ಲಿಂದ ಮಾರ್ಕೆಟ್ ನಿಮ್ಗೆ ಅರೌಂಡ್ 30 ಪಾಯಿಂಟ್ನ ಡ್ರಾಪ್ ಕೊಟ್ಟಿದೆ ಈ ಒಂದು ಮಾರ್ಕೆಟ್ ಅಲ್ಲಿ. ಈಗ ನೀವು ನೋಡ್ಬೇಕಾದ್ರೆ ಡಿಫ್ರೆಂಟ್ ಡೇನಲ್ಲಿ ಇರುತ್ತೆ. ಈ ಡೇನಲ್ಲಿ ನೀವು ನೋಡಿದಾಗ ಮಾರ್ಕೆಟ್ ಇಲ್ಲಿಂದ ಕ್ರಾಶ್ ಆಗಿದೆ, ಕರೆಕ್ಟಾ ಸರ್? ಇಲ್ಲಿಂದ ಸ್ಟಾರ್ಟ್ ಆಗಿದೆ ಹೋಲ್ ಡೇ. ಇಲ್ಲಿಂದ ಹೇಗೆ ಕ್ರಾಶ್ ಆಯ್ತು, ಯಾಕೆ ಈ ಟೈಮ್ ಅಂತ ಹೇಳಿದ್ರೆ, it's call ಈಗ ನಾವೇನು ಇಂಪ್ಯಾಕ್ಟ್ ಡೇಟ್ ಅಂತ ನೋಡಿದ್ವಿ, ನಮ್ಮ ಒಂದು unique time and price concept ಪ್ರಕಾರ ಇಂಟ್ರಾಡೇನಲ್ಲಿ ಈ ರೀತಿ ಯಾವಾಗ ಟ್ರೆಂಡ್ ಚೇಂಜ್ ಆಗುತ್ತೆ ಅನ್ನೋದು ಒಂದು ಟೈಮ್ನ ನಾವು ನಿಮಗೆ ಫಸ್ಟ್ ಸ್ಟೆಪ್ ಡಿಸಿಷನ್ ಮಾಡ್ಕೊಡೋಕ್ಕಾಗತ್ತೆ. ಆಗ ನಮಗೆ ಈ ಪೀಕು, ಈ ಬಾಟಮ್ ಟೈಮು ಯಾವಾಗ ಅಂತ ತಿಳ್ಕೊಳಕ್ಕಾಗತ್ತೆ. ಇನ್ನು ಟೊರೆಂಟ್ TCS ನೋಡಿ, TCS ಅಲ್ಲಿ ಫಸ್ಟ್ ಡೇನೆ ಇಂಪ್ಯಾಕ್ಟ್ ಆಗಿದೆ TCS ಅಲ್ಲಿ. ಹಾಗೆ ನಮ್ಮ ಲೆವೆಲ್ಸ್ ಬಂದು 3080 ಇತ್ತು. ಅವತ್ತಿನ ಟೈಮಲ್ಲಿ ನಾವು 3080, 3050 ಡಿಸಿಷನ್ ತಗೊಂಡಿದ್ವಿ. ಆದರೆ ಮಾರ್ಕೆಟಲ್ಲಿ ನಮಗೆ ಓಪನ್ ಆಗಿದೆ 3080 ಇಂದ. ಹಾಗಾಗಿ ಆಸ್ ಪರ್ ಲೆವೆಲ್ಸ್ ಅಲ್ಲಿ ಒಂದು ಗುಡ್ ಮೂಮೆಂಟಮ್ನ ಕೊಟ್ಟಿದೆ 160ವರೆಗೂ TCS. Impact ಆಗಿರುವಂಥ ಡೇಟು 25th. ಇನ್ನು ಫೈನಲ್ ಆಗಿ ಡಿವಿಸ್ ನೋಡೋದಾದ್ರೆ ನೋಡಿ, ಡಿವಿಸ್ ಅಲ್ಲಿ ಯಾವುದೇ ರೀತಿಯ ಗುಡ್ ಮೊಮೆಂಟಮ್ ಇಲ್ಲ, ಓನ್ಲಿ ಇಂಪ್ಯಾಕ್ಟ್ ಆಗೋ ಡೇಟಲ್ಲಿ ಮಾತ್ರ ಒಂದು ಗುಡ್ ರಿಟರ್ನ್ಸ್ ನ ಕೊಟ್ಟಿದೆ. ಈಗ ನಿಮ್ಗೆ ಅರ್ಥ ಆಗ್ತಾ ಇರುತ್ತೆ ಈ ಟೈಮ್ ಅಂದ್ರೆ ಏನ್ ಹೇಳ್ತಾ ಇದ್ದಾರೆ, ಲೆವೆಲ್ಸ್ ಅಂದ್ರೆ ಏನು, ಈ ಒಂದು ಯೂನಿಟ್ ಟೈಮ್ ಮತ್ತೆ ಪ್ರೈಸ್ ಕಾನ್ಸೆಪ್ಟ್ ಏನಪ್ಪಾ ಅಂತ ನೋಡೋದಾದ್ರೆ, ಯಾರಿಗೆಲ್ಲ ಡೌಟ್ ಇದೆ, ಫಸ್ಟ್ ಟೈಮ್ ನಮ್ಮ ಒಂದು ಚಾನೆಲ್ ನ ನೋಡ್ತಾ ಇದ್ದೀರಾ ಅಥವಾ ಮಾರ್ಕೆಟ್ ಅಲ್ಲಿ ಇದ್ದು ನಿಮ್ಗೆ ಟೈಮ್ ಅಂದ್ರೆ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಎಂಟ್ರಿ ಎಕ್ಸಿಟ್ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದ್ರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಎಜುಕೇಶನ್ ಪರ್ಪಸ್ ಆಗಿ ಟೈಮ್ ಹೆಂಗ್ ವರ್ಕ್ ಆಗುತ್ತೆ, ಪ್ರೈಸ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಕನ್ನಡದಲ್ಲಿ ನಾವು ಅಪ್ಲೋಡ್ ಮಾಡಿರ್ತೀವಿ. ಆ ಒಂದು ಚಾನಲ್ ಅಲ್ಲಿ ಫುಲ್ ಡೀಟೇಲ್ಸ್ ನ ನೋಡ್ಬೋದು. ಇನ್ನು ಸೆಪ್ಟೆಂಬರ್ 1 ಇಂದ 5ಗೆ ಯಾವ ಯಾವ ಇಂಡೆಕ್ಸ್ ಅಲ್ಲಿ ಯಾವ ಯಾವ ಲೆವೆಲ್ಸ್ ಅಲ್ಲಿ ಪ್ಲೇ ಮಾಡುತ್ತೆ, ಜೊತೆಗೆ 240 ಸ್ಟಾಕ್ ಅಲ್ಲಿ ಶಾರ್ಟ್ ಲಿಸ್ಟ್ ಮಾಡಿದಂತ, ಲಾಸ್ಟ್ ವೀಕ್ ನಾವು ಶಾರ್ಟ್ ಲಿಸ್ಟ್ ಮಾಡಿದಂತ ಡಿವಿಸ್, TCS, ಹಾಗೆ ಡಿವಿಸ್, TCS, Torrent power ಹೇಗೆ ವರ್ಕ್ ಆಗಿದೆ, ಅದೇ ರೀತಿ ಶಾರ್ಟ್ ಲಿಸ್ಟ್ ಮಾಡಿರುವಂತ 3 ಸ್ಟಾಕ್ಸ್ ನಾವು ಆಲ್ರೆಡಿ ಸಜೆಸ್ಟ್ ತೋರಿಸಿದೀವಿ. ಅದು ಯಾವ ರೀತಿ ಇಂಪ್ಯಾಕ್ಟು, ಡೇಟು ಪ್ಲಸ್ ಲೆವೆಲ್ಸ್ನ ಶೇರ್ ಮಾಡಿದೀವಿ. ಇನ್ನು ಹೆಚ್ಚಿನ ಮಾಹಿತಿಗೆ ಡೌಟ್ ಬೇಕು ಅಂತ ಹೇಳಿದ್ರೆ, ಏನೇನು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನಮ್ಮ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ನಮ್ಮ ಚಾನಲ್ನ ಯಾರಿಗೆಲ್ಲ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ಒಂದು ಇನ್ಫಾರ್ಮೇಶನ್ ಬೇರೆ ಟ್ರೇಡರ್ಸ್ಗೆ ಅಥವಾ ಬೇರೆಯವ್ರಿಗೂ ಯೂಸ್ಫುಲ್ ಆಗುತ್ತೆ ಅಂದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹಾಗೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ನಿಮಗೆ ಯಾವುದೇ ಒಂದು ವಿಡಿಯೋಸ್ ಬೇಕಂದ್ರೂ ಕಮೆಂಟ್ ಮಾಡಿ, ಅಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡೋಕ್ಕಾಗುತ್ತೆ.